ಈ live your life to the fullest ಅಂತ ಹೇಳ್ತಾರಲ್ಲ, ಅದರ ಬಗ್ಗೆ ಇವತ್ತಿನ Kagga ಕೇಳೋಣ.
ಗೌರವಿಸು ಜೀವನವ, ಗೌರವಿಸು ಚೇತನವ, ಯಾರದೋ ಜಗವೆಂದು ಭೇದವೆಣಿಸದಿರು. ಹೋರುವುದೇ ಜೀವನ ಸಮೃದ್ಧಿಗೋ ಸುಗ ನಿನಗೆ, ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ.
ನಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ಜೀವನ ಶಾಶ್ವತ ಅಲ್ಲ, ಯಾವತ್ತಾದ್ರೂ ಒಂದು ದಿವಸ ಹೋಗೋದೇ ಅಂತ ಹೇಳಿ. ಆದರೆ ಹಂಗಂತ ಇದನ್ನು ತುಂಬ ಒಂದು ರೀತಿ ತುಚ್ಛವಾಗಿ ಕಾಣಬಾರ್ದು, ಅದಕ್ಕೆ ಗೌರವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಈ ಜೀವನದಲ್ಲಿ ನಾವು ಏನು ಸಾಧಿಸ್ಬೇಕೋ, ಅದಕ್ಕೆ ಏನೇನು ಹೋರಾಟ ಬೇಕೋ ಅದನ್ನೆಲ್ಲ ಹೋರಾಟಗಳನ್ನು ಮಾಡ್ತಾನೆ ಇರಬೇಕು. ಅದನ್ನು ನಾವು ಜೀವನವನ್ನು ಸಮೃದ್ಧಗೊಳಿಸೋದಕ್ಕೋಸ್ಕರ ಹೋರಾಟ ಮಾಡ್ತಾನೆ ಇರಬೇಕು, ಅದನ್ನು ಗೌರವಿಸ್ತಾ ಇರಬೇಕು. ಮತ್ತು ಆ ಜೀವನವನ್ನು ನಡೆಸೋದಕ್ಕೆ ನಮಗೊಂದು ಚೈತನ್ಯ ಇರುತ್ತಲ್ಲ, ಅದನ್ನು ಕೂಡ ತುಂಬ ಗೌರವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಚೈತನ್ಯ ಇಲ್ಲದಿದ್ರೆ ಏನು ಕೂಡ ಮಾಡೋದಕ್ಕಾಗಲ್ಲ, ಅದನ್ನು ಗೌರವಿಸ್ಬೇಕು. ಈ ರೀತಿ ಒಂದು ರೀತಿ ನಾವು ಜೀವನದಲ್ಲಿ ಸಮೃದ್ಧಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ಹೋರಾಟ ನಡೆಸ್ತಾನೆ ಇರಬೇಕು ಅಂತ ನಾವು ನಡೆಸ್ತಾನೆ ಇರ್ತೀವಿ, ಪ್ರತಿ ದಿವಸನೂ ಹೋರಾಟನೇ, ಆದರೆ ಅದನ್ನು ಅತ್ಯುತ್ಸಾಹದಿಂದ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.